ಎಲ್ಲರಿಗೂ ನಮಸ್ಕಾರ ನಮ್ಮ Prakāśikā YouTube ಚಾನೆಲ್ಗೆ. ಇವತ್ತು ನಾನು ಕನ್ನಡ ಮತ್ತು ಇಂಗ್ಲೀಷ್ ಬಳಸಿ ವಿವೇಕ ದೀಪಿನಿ ಅನ್ನೋ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿವೇಕ ದೀಪಿನಿ ಅನ್ನೋದು ಒಂದು ಪ್ರಶ್ನೋತ್ತರ ಮಾಲಿಕ ಸಂಗ್ರಹ. ಇದನ್ನು ವೇದಾಂತ ಭಾರತಿಯವರು ಮೈಸೂರವರು ಪ್ರಕಟಿಸ್ತಾರೆ. ಇದನ್ನು ಹೈಸ್ಕೂಲ್ ಸ್ಟೂಡೆಂಟ್ಸ್ ಅಂದರೆ 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧಿಸೋಕ್ಕೆ ಹೇಳ್ತಾರೆ ಅವರು. ನೀವು ನಿವೇದನೆಯಲ್ಲಿ ನೋಡಿದ್ರೆ ಯಾಕೆ ಇದು ಅಂದರೆ ಇದು ಪ್ರಶ್ನೋತ್ತರ ಮಾಲಿಕೆ ಥರ ಇದೆ, ತುಂಬ ಸರಳವಾಗಿದೆ. ಮತ್ತು ನಾನು 8ನೇ 9ನೇ ತರಗತಿಯಲ್ಲಿದ್ದಾಗ ನಮ್ಮ ಸಂಸ್ಕೃತ ಪ್ರಾಧ್ಯಾಪಕರಾಗಿದ್ದ ಶ್ರೀಧರ್ ಹೆಗ್ಡೆ ಅಂತ, SH sir ಅಂತ ಕರಿತಿದ್ವಿ ನಾವು ಅವ್ರನ್ನ, ಅವರು ನಮಗೆ ಇದನ್ನು ಹೇಳ್ಕೊಟ್ರು. ನನ್ನ ಜೀವನದ ಎಕ್ಸ್ಪೀರಿಯನ್ಸ್ ಮೇಲೆ ಮತ್ತು ಅವ್ರು ನಮಗೆ ಹೇಳ್ಕೊಟ್ಟಿರೋದ್ರ ಮೇಲೆ ಇಲ್ಲಿರೋ ಶ್ಲೋಕಗಳು ಒಂದು 30 ಶ್ಲೋಕಗಳ ಥರ ರೂಪದಲ್ಲಿ ಪ್ರಶ್ನೆ ಮಾಲಿಕೆ ಇದೆ. ಮತ್ತು ನಾನು ಸಂಸ್ಕೃತನ ಹೈಸ್ಕೂಲ್ 8, 9, 10 ಮತ್ತು PU 11, 12ನೇ ತರಗತಿಯಲ್ಲಿ ಓದಿರೋದ್ರಿಂದ ನನಗೆ ಗೊತ್ತಿರೋ ವಿದ್ಯೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡು ಅದರಲ್ಲೂ. ಈ ವಿವೇಕ ದೀಪಿನಿ ನಿಮಗೆ ಆನ್ಲೈನಲ್ಲಿ ಬೇಕು ಅಂದರೆ ಈ ಲಿಂಕಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇದು ಇಂಗ್ಲೀಷಲ್ಲಿ ನಿಮಗೆ ಸಿಗುತ್ತೆ. ಶ್ಲೋಕ ಬಂದು ಸಂಸ್ಕೃತದಲ್ಲಿ ಲಿಪಿಯಲ್ಲಿದೆ ಮತ್ತು ವಿವರಣೆ ಶ್ಲೋಕದ್ದು ಇಂಗ್ಲೀಷ್ ಲಿಪಿಯಲ್ಲಿ ಇದೆ. ಈ ಒಂದು ಪ್ಲೇಲಿಸ್ಟ್ ನಾನು ಏನು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಇದು ನನ್ನ ಸೇವೆ ಸಂಸ್ಕೃತಕ್ಕೆ ಅಂತ ನಾನು ಪರಿಗಣಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈಗ ಮೊದಲನೇ ಶ್ಲೋಕ ಬಂದ್ಬಿಟ್ಟು ಈ ಪ್ರಶ್ನೋತ್ತರ ಮಾಲಿಕೆ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಏನು ಹೇಳುವಂಥದ್ದೇನಿಲ್ಲ. ಅದಕ್ಕೆ ನಾವು ಎರಡನೇ ಶ್ಲೋಕದಲ್ಲಿ ಆ ಪ್ರಶ್ನೋತ್ತರ ಮಾಲಿಕೆಯ ಸಂಗ್ರಹದ ಶುರುವಾಗುತ್ತೆ. ಶ್ಲೋಕ ಬಂದು ಅಥವಾ ಪ್ರಶ್ನೋತ್ತರ ಬಂದು ಹೀಗಿದೆ. ಭಗವನ್ ಕಿಮುಪಾದೇಯಂ ಗುರುವಚನಂ ಹೇಯಮಪಿ ಚ ಕಿಮಕಾರ್ಯಂ, ಒಂದು ನಿಮಿಷ, ಕೋ ಗುರು ರಧಿಗತತ್ವಃ ಶಿಷ್ಯಹಿತಾಯೋದ್ಯತಃ ಸತತಂ ಅಂತ. ಭಗವನ್ ಕಿಮುಪಾದೇಯಂ ಗುರುವಚನಂ ಹೇಯಮಪಿ ಚ ಕಿಮಕಾರ್ಯಂ ಕೋ ಗುರುರಧಿಗತತತ್ವಃ ಶಿಷ್ಯಹಿತಾಯೋದ್ಯತಃ ಸತತಂ. ಇದು ಎರಡನೇ ಶ್ಲೋಕ ಅಥವಾ ಪ್ರಶ್ನೆ ಮಾಲಿಕೆ. ಇದನ್ನ ನಾವು ಭಾಗ ಮಾಡ್ಕೋಬಹುದು. ಭಾಗ ಮಾಡಿಕೊಂಡು ಈ ಶ್ಲೋಕನ ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನಮಗೆ. ಭಗವನ್ ಕಿಮುಪಾದೇಯಂ ಅಂತ ಮೊದಲನೇ ಭಾಗ. ಅಂದ್ರೆ ಭಗವನ್ ಅಂತ ಅಂದ್ರೆ ಇಲ್ಲಿ ಪೂಜ್ಯರೇ ಅನ್ನೋ ಅರ್ಥದಲ್ಲಿ. ಕಿಮ್ ಉಪಾದೇಯಂ ಅಂದ್ರೆ ಏನನ್ನ ಸ್ವೀಕರಿಸ್ಬೇಕು ಅಂತ. ಅದಕ್ಕೆ ಉತ್ತರ ಬಂದು ಗುರುವಚನಂ. ಗುರು ಅಂದ್ರೆ ಇಲ್ಲಿ ನಿಮ್ಮ ಟೀಚರ್ ಅಂತ ಮಾತ್ರ ಅಲ್ಲ, ಗುರು ಹಿರಿಯರು ಅಂತ ಹೇಳ್ತೀವಲ್ಲ ಹಾಗೆ ಗುರು ಹಿರಿಯರ ಮಾತನ್ನ ನಾವು ಸ್ವೀಕರಿಸ್ಬೇಕು. ಹೇಯಮಪಿ ಕಿಂ ಅಂತ. ಹೇಯಮ ಚ ಅನ್ನಂದ್ರೆ ಮತ್ತು, ಪೂಜ್ಯರೇ ಸ್ವೀಕರಿಸಬೇಕಾದದ್ದು ಏನು? ಗುರುವಚನ. ಮತ್ತು ಹೇಯಮಪಿ ಕಿಂ, ಹೇಯಮಪಿ ಕಿಂ ಅಂತ ಅಂದರೆ, ಹೇಯಮಪಿ ಕಿಂ ಅಂದರೆ ಬಿಡಬೇಕಾದದ್ದು ಯಾವುದು, ಸ್ವೀಕರಿಸಬೇಕಾದದ್ದು ಯಾವುದು? ಗುರುಗಳ ವಚನ. ಮತ್ತು ಬಿಡಬೇಕಾದದ್ದು ಯಾವುದು? ಅಕಾರ್ಯಂ. ಕಿಂ ಅಕಾರ್ಯಂ ಅಂತ ಇಲ್ಲಿ ಅಂದರೆ ಮಾಡಬಾರದ ಕೆಲಸವನ್ನು ಬಿಡಬೇಕು. ನಾವು ಇಲ್ಲಿ ಗುರುವಚನನ ಸ್ವೀಕರಿಸಬೇಕು, ಗುರು ಹಿರಿಯರು ಅಂತ ಹೇಳಿದ್ವಲ್ಲ, ಹಾಗಾದರೆ ಕಹ ಗುರುಹು ಅಂದರೆ ಗುರು ಆದವನು ಯಾರು ಅಂತ. ಇಲ್ಲಿ ಗುರು ಅನ್ನೋದನ್ನ ಕಹ ಅಂದರೆ ಪುಲ್ಲಿಂಗ ಬರುತ್ತೆ, ಮಕಾರಾಂತ ಪುಲ್ಲಿಂಗ ಕಿಂ ಶಬ್ದದಲ್ಲಿ. ಆದರೆ ನಾವು ಸ್ತ್ರೀಲಿಂಗಕ್ಕೂ ಉಪಯೋಗಿಸ್ಕೋಬೋದು. ಗುರು ಆದವನು ಅಂದರೆ ಎಂಥವನು ಗುರು ಆಗವನು ಅಂದರೆ ಅಧಿಗತ ತತ್ವ ಅಂದರೆ ತತ್ವವನ್ನು ತಿಳಿದವನು, ಶಿಷ್ಯ ಹಿತಾಯೋದ್ಯತಃ ಸತತಂ ಅಂದರೆ ಶಿಷ್ಯರ ಹಿತವನ್ನೇ ತನ್ನನ್ನು ತಾನು ತೊಡಗಿಸ್ಕೊಳ್ಳೋನು ಶಿಷ್ಯರ ಹಿತಕ್ಕಾಗಿ ಸದಾ, ಸತತಂ ಅಂದರೆ ಸದಾ, ಅವನು ಗುರು ಎನ್ನಿಸ್ಕೊಳ್ತಾನೆ. ಈಗ ಇದ್ರ ಮೇಲೆ ಒಂದು ವಿಶ್ಲೇಷಣೆ ಕೊಡಬೇಕು ಅಂದರೆ ನಾವು ಏನನ್ನು ಬಿಡಬೇಕು ಅಂದರೆ ನಮಗೆ ಗೊತ್ತಿರುತ್ತೆ ಯಾವುದು ತಪ್ಪು ಯಾವುದು ಸರಿ ಅಂತ. ಆದರೆ ನಾವು ಎಷ್ಟೊಂದು ಸಲ ಮನಸ್ಸನ್ನ ಕಟ್ಟಾಕಿ ಮಾಡೋಕ್ಕಾಗ್ತಿರಲ್ಲ. ಯಾವಾಗಲೂ ನಾವು ಕೆಟ್ಟದನ್ನು ಮಾಡಬಾರ್ದು, ಮಾಡಬಾರ್ದು ಯಾವುದು ಅಂತ ಒಂದು ಬೌಂಡ್ರಿ ಹಾಕಿ ಇದೆ ಇದೆ ಅಂತ ಒಂದು ಲಿಸ್ಟ್ ಬರ್ಕೊಡೋಕ್ಕಾಗಲ್ಲ, ದಿನಸಿ ಬರ್ಕೊಡೋಂಗೆ. ಆದರೆ ಯಾವ್ದು ಮಾಡಬಾರ್ದು ಅಂತ ನಮ್ಮ ಮನಸ್ಸು ನಮಗೆ ಮನಸ್ಸಾಕ್ಷಿ ಅನ್ನೋದು ಹೇಳುತ್ತೆ, ಅದನ್ನು ನಾವು ಮಾಡಬಾರ್ದು. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಧರ್ಮ, ಯಾವುದು ಅಧರ್ಮ ಅಂತ ನಮಗೆ ಗೊತ್ತಿರುತ್ತೆ. ನಾವು ಮಾಡಬಾರದ ಕೆಲಸವನ್ನು ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ಯಾವುದನ್ನು ಮಾಡಬೇಕು ಅಂದರೆ ನಮ್ಮ ಇಂಡಿಯನ್ ಅಥವಾ ಭಾರತ ಸಂಸ್ಕೃತಿಯಲ್ಲಿ ಗುರು ಅಥವಾ ಹಿರಿಯರ ಮಾತುಗಳನ್ನ ಕೇಳಬೇಕು ಅಂತ. ಬರೀ ಅವ್ರ ಕಾಲಿಗೆ ಬಿದ್ದು ಹಬ್ಬ ಹರಿದಿನಗಳ ದಿನ ಅಥವಾ ಅವ್ರನ್ನ ಭೇಟಿಯಾದಾಗ ಇದಿಷ್ಟು ಮಾಡಿದ್ರೆ ನಾವು ಅವ್ರಿಗೆ ರೆಸ್ಪೆಕ್ಟ್ ತೋರಿಸ್ತಿದ್ದೀವಿ ಅಂತಲ್ಲ. ಅಫ್ಕೋರ್ಸ್ ಅದು ಬೇಕು, ಬಟ್ ಇದ್ರ ಜೊತೆಗೆ ಅವರ ಮಾತುಗಳನ್ನ ಕೇಳಿಸ್ಕೋಬೋದು. ಪಾಲನೆ ಮಾಡಬೇಕು ಅಂತ ಏನಿಲ್ಲ, ಫುಲ್ಲು ಅವ್ರು ಹೇಳಿದಷ್ಟು ಫುಲ್ಲು ಮಾಡಬೇಕು ಅಂತ ಏನಿಲ್ಲ. ಇವಾಗ ಜನ್ರೇಷನ್ ಗ್ಯಾಪ್ ಅಂತಾರೆ, ಮತ್ತು ಅವರ ಎಕ್ಸ್ಪೀರಿಯನ್ಸಸ್ಸು ನಮ್ಮ ಎಕ್ಸ್ಪೀರಿಯನ್ಸಸ್ ಬೇರೆ ಬೇರೆ ಇರುತ್ತೆ. ಆದರೆ ಕೇಳ್ಕೊಬೋದು. ಎಲ್ಲ ತಪ್ಪುಗಳನ್ನು ನಾವು ನಮ್ಮ ಇಡೀ ಜೀವಮಾನದಲ್ಲಿ ಮಾಡಿನೇ ಕಲ್ತ್ಕೋತೀವಿ ಅಂತೇನಿಲ್ಲ. ಇನ್ನೊಬ್ಬರು ಅನುಭವನ ನಾವು ಅಟ್ಲೀಸ್ಟ್ ಕೇಳಿಸ್ಕೋಬೋದು. ಕೇಳಿಸ್ಕೊಂಡು ಅದರಲ್ಲಿ ಈಗಿನ ಕಾಲ ತಕ್ಕಂಗೆ ಎಷ್ಟು ನಾವು ಮಾಡೋಕ್ಕಾಗುತ್ತೋ ಒಳ್ಳೆ ಕೆಲಸನ, ಅದು ಕೆಟ್ಟ ಕೆಲಸ ಅಲ್ಲ ಅಂದರೆ ನಾವು ಪಾಲನೆಯೂ ಮಾಡ್ಬೋದು. ಈಗ ಜನ ಕೇಳಿಸ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ. ಯಾರಾದರೂ ನಮಗೆ ಬುದ್ಧಿವಾದ ಹೇಳ್ತಿದ್ದಾರೆ ಅಂದರೆ ಫಿಲಾಸಫಿಕಲ್, ಸಂಸ್ಕೃತ ಅಂದರೆ ಫಿಲಾಸಫಿ, ಆಧ್ಯಾತ್ಮ ಅಷ್ಟೇ ಅನ್ಕೋತಾರೆ. ಆದರೆ ಅದು ಹಾಗಲ್ಲ.
ಮತ್ತು ಎಂಥವನು ಗುರು? ಈಗ ನೀವು ನೋಡಿರ್ಬೋದು ಈ ಪೋಸ್ಟರ್ನ ಇನ್ಸ್ಟಾಗ್ರಾಮಲ್ಲಿ, ಸಂಸ್ಕೃತದಲ್ಲಿ ಎಷ್ಟೊಂದು ಥರ ಟೀಚರ್ಸ್ ಇದ್ದಾರೆ ಅಂತ. ಈಗ ನಾನು with due respect to all teachers in any medium of teaching, high school, school, primary school or college or anywhere, ಈಗ ಹೇಗಾಗ್ಬಿಟ್ಟಿದೆ ಅಂತ ಟೀಚಿಂಗ್ ಪ್ರೊಫೆಷನ್ ನನ್ನ ಅನುಭವದ ಮೇಲೆ, because ನಾನು ಟೀಚಿಂಗ್ ಮಾಡ್ತಿರೋದ್ರಿಂದ, ಅಂದರೆ ಎಲ್ಲರೂ ಎಲ್ರಿಗೂ ಸುಮ್ಮನೆ ಮಾರ್ಕ್ಸ್ ಕೊಡೋದು, ಎಲ್ಲರೂ ಎಲ್ರಿಗೂ ಅವ್ರು ಏನು ಮಾಡಿದ್ರು ಸರಿ ಅಂತ ಅನ್ನೋದು ಒಂದು ಆಗ್ಬಿಟ್ಟಿದೆ. ನಾವು ಸ್ವಾತಂತ್ರ್ಯ ನಂತರ ನಮಗೆ ಎಜುಕೇಷನ್ ಮುಂದೆ ಬರಬೇಕಿತ್ತು, ನಾವು ಒಂದಷ್ಟು ಪದ್ಧತಿಗಳನ್ನ ಅಳವಡಿಸ್ಕೊಂಡ್ವಿ ಸರಿ. ಈಗ ನಾವು ಎಷ್ಟೋ ಡೆವಲಪ್ಡ್ ಕಂಟ್ರಿ ಆಗಿದ್ದೀವಿ, ಈಗಲೂ ನಾವು ಇದನ್ನೇ ಫಾಲೋ ಮಾಡ್ತಿದ್ರೆ ಸೊಸೈಟಲ್ ಪ್ರೆಷರ್ ಅಂದ್ಕೊಂಡು ಅದು ಇದು ಅಂದ್ಕೊಂಡು ಈ ವಿಕಸಿತ್ ಭಾರತ ಅಂತ ಮೋದಿ ಅನ್ನೋರು ಏನು ಹೇಳಿದ್ರು ಅದನ್ನು ನಾವು ಅಚೀವ್ ಮಾಡೋದು ತುಂಬ ಕಷ್ಟ. ಬಹುಶಃ ವಿಕಸಿತ ಆಗ್ಬೋದು, ಬಟ್ ಭಾರತ ಭಾರತ ಆಗಿರಲ್ಲ. ನಾವು ನಮ್ಮ ಪದ್ಧತಿಗಳು, ಟ್ರೆಡಿಷನ್ಸ್, ಕಲ್ಚರ್ನ ಬಿಟ್ಕೊಂಡು ಹೋಗ್ತಾ ಇದ್ದೀವಿ. ನಾವು ವಿಕಸಿತ್ ಅಮೇರಿಕಾ ಆಗ್ಬಿಡ್ತೀವಿ. ಈ ವಿವೇಕ ದೀಪಿನಿಯ ನಿವೇದನೆಯಲ್ಲಿ ಅವ್ರು ಹೇಳಿರೋದೇ ನಾವು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ನೈತಿಕತೆ ಬಗ್ಗೆ ಶಿಕ್ಷಣ ನೀಡಬೇಕು. ಯಾರು ಅವರು ರೂಟ್ಸಿಂದ ದೂರವಾಗ್ತಾರೆ ಅವರು ಯಾವತ್ತೂ ಸಸ್ಟೈನ್ ಆಗೋದಿಲ್ಲ ಅಂತ. ನಾವು ಎಂಥವ್ರನ್ನ ಗುರುಗಳಾಗಿ ಆಯ್ಕೆ ಮಾಡ್ಕೋಬೇಕು, ಗುರು ಹಿರಿಯರ ಮಾತು ಕೇಳಬೇಕು ಅಂದರೆ ಎಂಥವ್ರನ್ನ ಆಯ್ಕೆ ಮಾಡ್ಕೋತೀವಿ ಅನ್ನೋದು ಈ ಕಲಿಯುಗದಲ್ಲಿ ಇಂಪಾರ್ಟೆಂಟ್. ಇವಾಗೆಲ್ಲ ಸುಮ್ಮನೆ ಟೀಚರ್ ಫೀಡ್ಬ್ಯಾಕ್ ಕೊಡ್ತಾರೆ, ನನಗೆ ಕೆಲಸ ಹೋಗುತ್ತೆ, ನನಗೆ ಕ್ರೆಡಿಟ್ ಕಾರ್ಡ್ ಬಿಲ್ಸ್ ಇದೆ, ಆ ಬಿಲ್ಸ್ ಇದೆ ಅಂತ ಸುಮ್ಮನೆ ನಾನೇ ನೋಡ್ದಂಗೆ ಎಲ್ರಿಗೂ 50ಕ್ಕೆ 40 ಮೇಲೆ ಮಾರ್ಕ್ಸ್ ಕೊಡೋದು, ಬಟ್ ಎಜುಕೇಷನ್ ಸಿಸ್ಟಮಲ್ಲಿ ಎಕ್ಸಾಮೇ ಇಲ್ಲದೆ ಇರೋ ಮಾಡೋದು, ಈ ಥರ ಮಾಡಿದವರು ಗುರು ಅನ್ಸ್ಕೊಳ್ಳಲ್ಲ. ಯಾವಾಗಲೂ ಗುರು ಅಂದರೆ ಶಿಷ್ಯನ ಹಿತಕ್ಕಾಗಿಯೇ ತೊಡಗಿಸ್ಕೊಂಡಿರಬೇಕು ಮತ್ತು ಅವನಿಗೆ ತತ್ವ ಗೊತ್ತಿರಬೇಕು. ಸುಮ್ಮನೆ ಶಿಷ್ಯನ ಹಿತಕ್ಕಾಗಿ ಅಂತ ಹೇಳಿದ್ರೆ ಸಾಕಾಗಲ್ಲ, ಅವನಿಗೇನು ತತ್ವ, ಅವನ ಸಬ್ಜೆಕ್ಟ್ ನಾಲೆಜು ಒಂದು ಸ್ವಲ್ಪ ಇರಬೇಕು, ಸರಿ ತಪ್ಪುಗಳ ಅರಿವು ಅವನಿಗೂ ಇರಬೇಕು. ಅಂಥವನ್ನ ಮಾತ್ರ ಗುರು ಅಂತೀವಿ. ಇದು ಈ ಶ್ಲೋಕದ ತಾತ್ಪರ್ಯ ಆಗಿತ್ತು. ಧನ್ಯವಾದಗಳು.